ಅನಂತ ವಿಷಯಗಳನ್ನು ನಾವೆಲ್ಲರೂ ಚರ್ಚೆ ಮಾಡ್ಕೋತಾ ಬಂದೀವಿ. ಸದ್ಗುರುನಾಥ ತನ್ನನ್ನು ನಂಬಿ ಬಂದಂಥವರಿಗೆ ಅನುಭವವನ್ನು ಕರುಣಿಸ್ತಾನೆ. ತನ್ನನ್ನು ನಂಬಿ ಬಂದಂಥವರಿಗೆ ಗುರುದೇವ ಏನು ಮಾಡ್ತಾನ ಅಂತ ಕೇಳಿದ್ರೆ ದೈವತ್ವದ ದಾರಿಯನ್ನು ತೋರಿಸ್ತಾನ. ದುಃಖವೆಂಬ ದಡದಿಂದ ಪರಮಸುಖವೆಂಬ ದಂಡಿಗೆ ಕರ್ಕೊಂಡು ಹೋಗುವಂತಹ ಒಂದು ನಾವು ಹಡಗಿನ ರೂಪದೊಳಗೆ ಸದ್ಗುರುನಾಥ ಏನು ಮಾಡ್ತಾನ್ರಿ? ಕೆಲಸ ಮಾಡ್ತಾನ. ಅಂತಹ ಗುರುಗಳ ಪಾದಕ್ಕೆ, ಒಬ್ಬ ಸದ್ಗುರುನಾಥನ ಪಾದಕ್ಕೆ ನಾವು ಶರಣಂದೀವಿ ಅಂತಂದ್ರೆ ಗುರುಶಂಭುಲಿಂಗದಿಂ ಪರದೈವ ಮುಂಟೆ. ಸದ್ಗುರುನಾಥನಿಗಿಂತಲೂ ಈ ಜಗತ್ತಿನೊಳಗೆ ಹೆಚ್ಚಿನ ದೇವತೆಗಳಿಲ್ಲ ಅಂಥೇಳಿ ಸಕಲ ಶಾಸ್ತ್ರಗಳ ಸಮ್ಮತ ಇದು, ಸಕಲ ಶಾಸ್ತ್ರಗಳ ಒಮ್ಮತ, ಸರ್ವ ಸಂತ ಶರಣ ಅನುಭಾವಿಗಳದು ತತ್ವಚಿಂತಕರ ಒಮ್ಮತ ಏನು ಅಂತಂದ್ರೆ, ಒಬ್ಬ ಗುರುವಿಗೆ ಶರಣಾದಿ ಅಂತಂದ್ರೆ ಮುಕ್ಕೋಟಿ ದೇವತೆಗಳಿಗೂ ಕೂಡ ಶರಣಾಗಿರುವಂತಹ ಒಂದು ಫಲ ಸಿಗುತ್ತದೆ. ಅದಕ್ಕೆ ಗುರುಚರಣಿ ಠೇವಿತಾ ಭಾವ ಆಪೇ ಆಪ ಭೇಟೆ ದೇವತ್. ಗುರುಗಳ ಪಾದದೊಳಗೆ ನಿನ್ನ ಹಣೆ ಹಚ್ಚಿದಿ ಅಂತಂದ್ರೆ ಆಪೇ ಆಪ ಭೇಟೆ ದೇವ. ದೇವ್ರುಗಳು ತಾವೇ ನಿಮ್ಮ ಮತ್ತೆಕ್ ಬರ್ತಾವತ್ತ, ದೇವ್ರು ಬಂದು ನಿಮಗೆ ಭೇಟಿ ಆಕಾವತ್ತ. ಯಾವಾಗ್ರಿ? ಗುರುವಿನ ಪಾದಕ್ಕೆ ನೀವು ಶರಣಾದ್ರಿ ಅಂದ್ರೆ ದೇವ್ರುಗಳು ನಿಮ್ಮ ಹಂತಕ್ಕೆ ಬರ್ತಾವತ್ತ ನೋಡ್ರಿ. ಹೆಂಗಿರ್ಬೇಕು? ಎಲ್ಲ ದೇವಾನು ದೇವತೆಗಳ ದರ್ಶನ ಮಾಡಿಸಿಕೊಡುವಂತಹ ಭಾಗ್ಯ ಯಾರಿಗದ ಅಂತಂದ್ರೆ ಮಹಾತ್ಮರಿಗೆ ಅದ. ಸರ್ವ ರೂಪ ಧಾರಣ ಮಾಡೋ ಶಕ್ತಿ ಅವರಿಗದ. ಅವರು ದೇವತೆಗಳು ಹೆಂಗ ಅಂತಂದ್ರೆ, ಹಿಂದಿ ಒಳಗೊಂದು ವಿಚಾರ ಸಾಗರ ಅಂತೇಳಿ ಒಂದು ಗ್ರಂಥ ಬರ್ತದೆ, ಶಾಸ್ತ್ರ ಗ್ರಂಥ ಬರ್ತದೆ, ಶಾಸ್ತ್ರ ಕಲಿಯವ್ರಿಗೆ. ಅಬ್ದಿ ಅಪಾರ ಸ್ವರೂಪ ಮಮ ಲಹರಿ ವಿಷ್ಣು ಮಹೇಶ ವಿಧಿರವಿ ಚಂದ ವರುಣಯಮ ಶಕ್ತಿ ಧನೇಶ ಗಣೇಶ.
ಇವೆಲ್ಲ ಮುಕ್ಕೋಟಿ ದೇವತೆಗಳು ಹೆಂಗ ಅಂತಂದ್ರೆ, ಈ ಸಮುದ್ರದೊಳಗೆ ತೆರೆಗಳದಾವ ಗೊತ್ತತಿಲ್ರಿ. ಸಮುದ್ರ ನೋಡ್ರಿಲ್ಲ ಎಲ್ಲರೂ? ಸಮುದ್ರ, ಅರಬ್ಬಿ ಸಮುದ್ರ ನೋಡಿರಿಲ್ಲ ನೀವೆಲ್ಲರೂ? ಹಾಂ, ಅರಬ್ಬಿ ಸಮುದ್ರನ ನೋಡಿರಿ. ಯಾಕಂದ್ರೆ ಗೋಕರ್ಣಕ್ಕೆ ಹೋಗೋರು ನೀವು ಎಲ್ಲರೂ ಅರಬ್ಬಿ ಸಮುದ್ರನೇ ನೋಡ್ತೀರಿ, ಹೌದಿಲ್ರಿ? ಬಂಗಾಳಕ್ಕೋ ಇದನ್ನ ಬೇಕಾ ಹಿಂದೂ ಮಹಾಸಾಗರ ಯಾವಾಗ ನೋಡ್ತೀರಿ? ಕನ್ಯಾಕುಮಾರಿಗೆ ಹೋದಾಗ ನೋಡ್ತೀರಿ. ನೋಡಿರಿಲ್ಲ? ನಾವು ಎರಡು ನೋಡೀವಿ ಅಷ್ಟೇ, ಮೂರನೇದು ನಾವು ನೋಡಿಲ್ಲ. ಹಿಂದೂ ಮಹಾಸಾಗರ ನೋಡಿವಿ, ಅರಬ್ಬಿ ಸಮುದ್ರ ಯಾವಾಗ ವರ್ಷ ನೋಡ್ತೀವಿ ಬಿಡ್ರಿ ಅದ್ನೇನು. ಅಲ್ಲಿ ಸಮುದ್ರ ನೋಡ್ತೀರಿ ನೀವು, ಸಮುದ್ರದೊಳಗೆ ತೆರೆ ಬರ್ತಾವ, ಹೌದಿಲ್ರಿ? ತೆರೆಗಳು ಎಲ್ಲಿಂದ ಬರ್ತಾವ? ಕ್ವಶನ್ ಕೇಳ, ತೆರೆಗಳು ಎಲ್ಲಿಂದ ಬರ್ತಾವ? ಸಮುದ್ರದಿಂದ ಬರ್ತಾವ. ತೆರೆಗಳು ಎಲ್ಲಿ ಅಡಗತಾವ? ಹೌದಿಲ್ರಿ? ತೆರೆಗಳಿಗೆ ಆಶ್ರಯ ಯಾವುದು? ಸಮುದ್ರನ ಆಶ್ರಯ, ಹೌದಲ್ಲ? ಒಂದು ವೇಳೆ ಸಮುದ್ರ ಇರ್ಲಿಕ್ಕಂದ್ರೆ ತೆರೆಗಳೆಲ್ಲ, ತೆರೆಗಳ ಇಲ್ಲ ಅಂತ. ಸಮುದ್ರ ಐತಿ ಅಂತೇಳಿ ತೆರೆ ಅಂತೀರ, ಏನಂತೀರ ಅವಕ್ಕ? ತೆರೆನ ಅಂತಾರೆ. ತೆರೆಗಳ ಅದಾವ. ಸಮುದ್ರ ಇಲ್ಲದೆ ಹೋಯ್ತು ಅಂದ್ರೆ ತೆರೆಗಳಿಲ್ಲ. ಸಮುದ್ರದಲ್ಲಿಯೇ ತೆರೆಗಳು ಹುಟ್ಟುತ್ತಾವ, ಸಮುದ್ರದಲ್ಲಿಯೇ ತೆರೆಗಳು ಅಡಗುತ್ತವೆ. ಹಂಗ ಅಬ್ದಿಯ ಪಾರ ಸ್ವರೂಪ ಮಮ. ಅವ್ರು ಮಹಾತ್ಮರು ತಿಳ್ಕೊಂಡಿರ್ತಾರತ್ತೆ, ಅಣು ರೇಣು ತೃಣಕಾಷ್ಟ ಭರಿತವಾಗಿರತಕ್ಕಂತಹ ಪರತತ್ವದ ಅನುಭವ ಮಾಡಿಕೊಂಡವರು ಅವ್ರಿಗೆ ಹೆಂಗೆ ಅನುಭವ ಆಗ್ತದಂತಂದ್ರೆ, ನನ್ನ ಅನುಭವ ನನ್ನ ಆನಂದದ ಸಾಗರದೊಳಗ ವಿಧಿರವಿ ಚಂದ ವರುಣ ಯಮ ಶಕ್ತಿ ಧನೇಶ ಗಣೇಶ್. ಹೆಂಗದಾರಂತ್ರಿ ಅವರು? ಲಹರಿ ಹೇಳ್ತಾರ ಅವರು, ಅಬ್ದಿ ಅಪಾರ ಸ್ವರೂಪ ಮಮ ಲಹರಿ ವಿಷ್ಣು ಮಹೇಶ್. ಲಹರಿ ಅಂದ್ರೇನ್ರಿ? ತೆರೆಗಳು. ನನ್ನ ಆನಂದದ ಒಂದೊಂದು ತೆರೆಗಳದರವ್ರು ಯಾರು? ಬ್ರಹ್ಮ ವಿಷ್ಣು ಮಹೇಶ್ವರರು ಮುಖ್ಯ ದೇವತೆಗಳು. ಉಳಿದುದು ಮುಕ್ಕೋಟಿ ದೇವತೆಗಳೆಲ್ಲ ನನ್ನ ಆನಂದದ ಸಾಗರದ ಒಂದೊಂದು ತೆರೆಗಳಿದ್ದಂಗ ಅಂತ ಹೇಳ್ತಾರ. ಅದಕ್ಕಾಗಿ ಒಬ್ಬ ಸಮರ್ಥ ಸಂತನ ಪಾದಕ್ಕೆ ಹಣೆ ಹಚ್ಚಿದ್ರಿ ಅಂತಂದ್ರೆ, ಒಬ್ಬ ಸಮರ್ಥ ಸದ್ಗುರುನಾಥನ ಪಾದಕ್ಕೆ ಹಣೆ ಹಚ್ಚಿದ್ರಿ ಅಂತಂದ್ರೆ ಏನಾಗತ್ರಿ? ಮುಕ್ಕೋಟಿ ದೇವತೆಗಳಿಗೆ ನಮಸ್ಕಾರ ಮಾಡಿದ ಪುಣ್ಯ ಬರ್ತದತ್ ನೋಡ್ರಿ. ನೀವು ಮುಕ್ಕೋಟಿ ದೇವತೆಗಳು ನೋಡೋದು ಹೆಂಗಾರ ಇರಲಿ, ನಮ್ಮ ಇಂಡಿಯಾದೊಳಗೆ ಇದ್ದದ್ದು ಆ ಬಾರ ಜ್ಯೋತಿರ್ಲಿಂಗ ನೋಡೋಕ್ಕಾಗಂಗಿಲ್ಲ ಕೆಲವು ಸಲ ನಮಗೆ. ನಮಗೇನು ಕ್ಷೇತ್ರಗಳ ದರ್ಶನ ಆಗಂಗಿಲ್ಲ, ಒಂದು ನೋಡಿದ್ರೆ ಒಂದು ಬಿಡ್ತೀವಿ ನಾವೆಲ್ಲರೂ, ಹೌದಿಲ್ಲ? ಆದ್ರೆ ಅವ್ರು ಹೇಳ್ತಾರ, ಒಬ್ಬ ಎಲ್ಲ ದೇವರಿಗೆ ಹಣಿ ಹಚ್ಚಿದಂಗೆ ಆಗಿರ್ಬೇಕು, ಎಲ್ಲ ದೇವರುಗಳಿಗೆ ನಮಸ್ಕಾರ ಮಾಡಿದ ಫಲ ಸಿಗಬೇಕು ಅಂದ್ರೆ ಎಲ್ಲಿ ಹೋಗ್ಬೇಕು ಅಂದ್ರೆ ಗುರುನಾಥಗ, ಒಬ್ಬ ಸಮರ್ಥ ಸಂತಗ ಶರಣನಿಗೆ ಹಣೆ ಹಚ್ಚಿ ನಮಸ್ಕಾರ ಮಾಡಿದ್ರೆ ಆಪೇ ಆಪ ಭೇಟೆ ದೇವ. ನೋಡ್ರಿ, ನಿನಗೆ ತನ್ನಿಂದ ತಾನೇ ದೇವರುಗಳ ಭೇಟಿ ಆಕ್ಕಾವ. ಈ ಪ್ರಪಂಚದೊಳಗೆ ಎಲ್ಲಾರು ದುಃಖದ ಭೇಟಿ ಮಾಡ್ಸವ್ರು ಅದಾರ. ಯಾಕ್ರಿ? ಪ್ರಪಂಚ ಶಬ್ದ ಸ್ಪರ್ಶ ರೂಪ ರಸಗಂಧಗಳ ಭೇಟಿ ಮಾಡ್ಸವ್ರು ಅದಾರ ಅವರಿ. ಪ್ರಪಂಚದೊಳಗ ಶಬ್ದ ಸ್ಪರ್ಶ ರೂಪ ರಸಗಂಧಗಳು, ರಾಗದ್ವೇಷಗಳನ್ನ, ಅಸೂಹೆಗಳನ್ನ, ಮಾನ ಅಪಮಾನಗಳನ್ನ, ಸುಖ ದುಃಖಗಳನ್ನ ಭೇಟಿ ಮಾಡ್ಸವ್ರು ಅದಾರ. ಹೌದಿಲ್ರಿ? ದೇವ್ರನ್ನ ಭೇಟಿ ಮಾಡ್ಸವ್ರು ಒಬ್ಬರೇ ಒಬ್ರು, ಯಾರು? ಸದ್ಗುರುನಾಥ ಒಬ್ಬ ಸಂತ. ಅದಕ್ಕಾಗಿ ಅವ್ರ ಮಾತು ಕೇಳು. ಶ್ರೀ ಗುರು ವಚನೋಪದೇಶವನಾಲಿಸಿದಾಗಳ್ ಅಹುದು ನರರಿಗೆ ಮುಕುತಿ. ಮುಕ್ತಿ ತಾನೇ ಸಿಗ್ತದಪ್ಪ ನಿನಗೆ. ಪರಮ ಶಾಂತಿನ ಎಲ್ಲಿ ಹುಡುಕ್ಯಾಡ್ಕೊಂಡು ಹೋಗೋದು ಹತ್ತಂಗಿಲ್ಲ, ತನ್ನಲ್ಲಿಗೇನೆ ಬರ್ತದ ಅನ್ನುವಂತಹ ಮಾತನ್ನು ಹೇಳ್ತಾ ಏನೇನು ಹೇಳಿದ್ರಿ? ದುರಿತ ಕರ್ಮವನ್ನೊಲ್ಲದಿರು. ನೋಡ್ರಿ, ಮೊದಲ ಗುರುಗಳು ಏನು ಮಾಡ್ತಾರ ಅಂತಂದ್ರೆ ನಮ್ಮಲ್ಲಿ ಇರ್ತಕ್ಕಂತಹ ದೋಷಗಳನ್ನು ಕಳೀತಾರ. ಪ್ರತಿಯೊಬ್ಬರ ಅಂತಃಕರಣದೊಳಗೆ ಮೂರು ಪ್ರಕಾರ ದೋಷ ಅದಾವ್ರಿ. ಒಂದು ಮಲದೋಷ, ಒಂದು ವಿಕ್ಷೇಪ ದೋಷ, ಒಂದು ಆವರಣ ದೋಷ. ಮಲದೋಷ ಅಂದ್ರೆ ಪಾಪ ರೀ, ತಿಳಿತಿಲ್ರಿ? ಪಾಪ ಇತ್ತು ಅಂತಂದ್ರೆ ದೇವ್ರು ಕಾಣಂಗಿಲ್ಲ ನಮಗ. ಒಳಗ ಅಂತಃಕರಣದೊಳಗೆ ಪಾಪ ಇತ್ತು ಅಂದ್ರೆ ಶಾಂತಿ ಸಿಗಂಗಿಲ್ಲ. ಅಂತಃಕರಣದೊಳಗೆ ಪಾಪ ತುಂಬಿಕೊಂಡಿತ್ತು ಅಂತಂದ್ರೆ ಸಂತೋಷ ಆಗಂಗಿಲ್ಲ. ಅಂತಃಕರಣದೊಳಗೆ ಪಾಪ ತುಂಬಿಕೊಂಡಿತ್ತು ಅಂದ್ರೆ ತೃಪ್ತಿ ಆಗಂಗಿಲ್ಲ. ಸದಾ ಅಸೂಯೆ, ಸದಾ ರಾಗ ದ್ವೇಷ. ಯಾರನ್ನ ನೋಡಿದ್ರು ಸಮಾಧಾನ ಇರಂಗಿಲ್ಲ, ಏನ್ ನೋಡಿದ್ರು ಸಮಾಧಾನ ಇರಂಗಿಲ್ಲ. ನಿನ್ನತೆ ಕೆಟ್ಟಿದ್ರು ನಿನಗೆ ತೃಪ್ತಿ ಇರಂಗಿಲ್ಲ. ಮತ್ತೊಬ್ಬರು ನೋಡಿ ಹೊಟ್ಟೆ ಕಿಚ್ಚು ಪಟ್ಕೊಳ್ಳೋದು, ಇವೆಲ್ಲ ಎದ್ರ ಗುಣ ಅದಾವ್ರಿ? ಇವೆಲ್ಲ ಪಾಪದ ಗುಣ ಅದಾವ. ನಿನಗೆ ದೇವ್ರ ದರ್ಶನ ಆಗ್ಬೇಕಾಗಿತ್ತು ಅಂದ್ರೆ ಮೊದಲು ಏನ್ ಮಾಡ್ಬೇಕು? ಪಾಪ ನಿವೃತ್ತಿ ಆಗಬೇಕು. ಹೆಂಗ ಅಂತ ಕೇಳಿದ್ರೆ, ಈಗ ಕನ್ನಡಿ ಐತ್ರಿ. ಕನ್ನಡಿ ಒಂದೊಂದು 5-6 ವರ್ಷ ಕನ್ನಡಿ ಒಟ್ಟ ಮುಟ್ಟಬೇಡ್ರಿ ಅದನ್ನ. ಅದ್ರ ಮ್ಯಾಲೆ ಏನು ಬೆಳೆದಿರ್ತದ ರೀ? ಬಿದ್ದಿರ್ತದ, ಧೂಳು ಬಿದ್ದಿರ್ತದ. ಧೂಳು ಬಿದ್ದು ಕನ್ನಡಿ ಒಳಗೆ ನಮ್ಮ ಮುಖ ಕಾಣ್ತತೇನಪ್ಪ? ಕಾಣಂಗಿಲ್ಲ ಯಾಕ್ರಿ? ಹಂಗೆ ಈ ಪಾಪ ಪ್ರವೃತ್ತಿ ಏನದ, ಕಾಯದಿಂದ ವಾಣಿಯಿಂದ ಮನಸ್ಸಿನಿಂದ ಮಾಡುವಂತಹ ಈ ಪಾಪ ಏನೈತ್ಲ, ನಮ್ಮ ಅಂತಃಕರಣ ಅನ್ನುವಂತಹ ಕನ್ನಡಿಯ ಮೇಲೆ ಬಿದ್ದಂತಹ ಧೂಳಿನಂಗ ಈ ಧೂಳು ಹೋಗಬೇಕು. ಪಾಪ ರೂಪ ಧೂಳು ಹೋಗಬೇಕು. ಪಾಪ ರೂಪ ಧೂಳು ಹೋಗ್ಬೇಕಾಗಿತ್ತು ಅಂದ್ರೆ ಏನ್ ಮಾಡ್ಬೇಕು? ಒರೆಸ್ಬೇಕು. ಹೌದಿಲ್ರಿ? ಎದರ್ಲೇ ಒರೆಸ್ಬೇಕು? ಪುಣ್ಯವನೇ ಮಾಡು. ನೋಡ್ರಿ, ಒಂದು ಪ್ರಶ್ನೆ ಐತಂದ್ರೆ ಒಂದು ಉತ್ತರ ಇರತ್ರಿ, ಒಂದು ಸಮಸ್ಯೆ ಐತಂದ್ರೆ ಅದಕ್ಕೆ ಒಂದು ಪರಿಹಾರ ಇರ್ತದ, ಹೌದಿಲ್ಲ? ಕನ್ನಡಿ ಹೊಲಸಾಗ್ಯದ ಅಂದ್ರೆ ಒರ್ಸಾಕ ಬರ್ತದ, ಹೌದಿಲ್ಲ? ನಮ್ಮ ಅಂತಃಕರಣ ಹೊಲಸಾಗ್ಯದ ಅಂತಂದ್ರೆ ಅದನ್ನು ಒರ್ಸಾಕ ಬರ್ತದೆ. ಅದರಿಂದ ಪುಣ್ಯವನೇ ಮಾಡು ಹರನಡಿಬಿಡಿ. ಪುಣ್ಯ ಮಾಡಾಕತ್ತಿದಿ ಅಂತಂದ್ರೆ ಪರಮಾತ್ಮನ ಪಾದದ ಕಡೆ ನಿನ್ನ ಒಲವು ಹೆಚ್ಚಾಯ್ತು ಅಂತಂದ್ರೆ, ಶರಣರ ಒಡನಾಟದೊಳಗೆ ನೀನು ಬಂದಿ ಅಂದ್ರೆ ಏನಾಗತ್ತೆ ನಿನಗ? ನಿನ್ನ ಕನ್ನಡಿ ಸ್ವಚ್ಛ ಆಗ್ತಾ ಹೋಗ್ತದ.